ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಸಾಧ್ಯ ಆದರೆ ಕೈಲಾದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲ ಎಲ್ಲ ಬೇಕು. ಎಸ್, ಈ ಬೆಳಗ್ಗೆ ನಾನು ಹೇಳಿದ್ದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಈ ಪ್ರಾಸಿಕ್ಯೂಷನ್ನ ಪ್ರಕರಣ ಏನಿದೆ, ಆ ಪ್ರಕರಣ ಇವತ್ತು ಮುಂದುವರಿದ ವಿಚಾರಣೆ ನಡೆಯುತ್ತೆ ಅಂತ ಇವತ್ತು ವಿಚಾರಣೆ ನಡೀತು. ಸೊ ವಿಚಾರಣೆಯ ಒಟ್ಟಾರೆ ಫಲಿತಾಂಶ ಏನು ಅಂತ ಅಂದರೆ, ಇನ್ನೊಂದು ವಾರ ವಿಚಾರಣೆ ಮುಂದಕ್ಕೆ ಹೋದದ್ದು. ಸೊ ಮುಂದಿನ ಸೋಮವಾರದ 9ನೇ ತಾರೀಕು ಈ ವಿಚಾರಣೆ ಮುಂದುವರಿಯುತ್ತೆ. ರಾಜ್ಯದ ಅಡ್ವೊಕೇಟ್ ಜನರಲ್ ಅವರು ಮಾತನಾಡ್ತಾರೆ. 12ನೇ ತಾರೀಕು ಮನು ಸಿಂಘ್ವಿ ಅವರು ತಮ್ಮ ವಾದವನ್ನು ಮುಗಿಸ್ತಾರೆ. ಅದರ 12ನೇ ತಾರೀಕು ಇಡೀ ಒಟ್ಟಾರೆ ಈ ವಿಚಾರಣೆ ಏನಿದೆ ಅದು ಮುಗಿಯುತ್ತೆ. ಸೊ ಇದಕ್ಕೆ ಮಾಧ್ಯಮಗಳು ಇನ್ನೊಂದು ವಾರ ಮುಖ್ಯಮಂತ್ರಿಗಳಿಗೆ ರಿಲೀಫು ಅದು ಇದು ಅಂತ ಹೇಳ್ತೀವಿ. ರಿಲೀಫ್ ಅಂದರೆ 12ನೇ ತಾರೀಕು ಇನ್ನೊಂದು ವಾರಲ್ಲಿ ಏನೋ ಆಗೋಗುತ್ತೆ ಅಂತ. ಅದು ಮಾಧ್ಯಮದ ನಿರೀಕ್ಷೆ ಕೂಡ. ಬಹುತೇಕ ಮಾಧ್ಯಮದ ನಿರೀಕ್ಷೆ, ಆಸೆ ಏನಿದೆ ಅಂದರೆ, ಏನಾದರೂ ಸಿದ್ದರಾಮಯ್ಯನವರು ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡು ಆಯಿತಾ ರಾಜೀನಾಮೆ ಕೊಡುವಂತಾಗಲಿ ಅಂತ. That is a BJP agenda. ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೊಡಿಸ್ಬೇಕು ಅನ್ನೋದೇ BJPಯ ಎಜೆಂಡಾ ಅನ್ನೋದ್ರಲ್ಲಿ ಅನುಮಾನನೇ ಬೇಕಾಗಿಲ್ಲ. ಹೇಗಾದರೂ ಮಾಡಿ ಈ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸರಿ ಅಂತ ಹೇಳಿ ಅನ್ನೋದಕ್ಕೆ ಕಾಯ್ತಾ ಇವೆ. ಅದಾದ ಮೇಲೆ ಮುಂದಿನ ಆಟ ಶುರು ಮಾಡಬೇಕು. ಅದು ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೊಡಿಸಿಯೋ ಅಥವಾ ಈ ಇಡೀ ಪ್ರಕರಣವನ್ನು CBIಗೂ ಇನ್ಯಾರಿಗೋ ಕೊಟ್ಟು, ಈಗಾಗಲೇ ಹಲವು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಒಳಗೆ ಕಳಿಸ್ದಾಗೆ ಏನಾದರೂ ಮಾಡಬಹುದಾ? ಸಿದ್ದರಾಮಯ್ಯನವ್ರು ಹೋದ ತಕ್ಷಣ ಹೇಗೂ ಕಾಂಗ್ರೆಸ್ಸು ಸರ್ಕಾರ ಉಳಿಯೋದು ಕಷ್ಟ ಆಗ್ಬೋದು. ಸೊ ಏನೇನೋ ಈ ಬೆಳವಣಿಗೆ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಆದರೆ ಒಟ್ಟಾರೆ ಈ ಗೇಮ್ ಪ್ಲ್ಯಾನ್ ಏನಿದೆಯಲ್ವಾ, ಈ ಗೇಮ್ ಪ್ಲ್ಯಾನ್ನ ಹಿಂದಿರುವ ಶಕ್ತಿಗಳು ಯಾವುದು ನೋಡಿ. ಸಿದ್ದರಾಮಯ್ಯನ ನಂತರ ಟಾರ್ಗೆಟ್ ಆಗ್ತಿರುವವರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಎರಡನೇ ಟಾರ್ಗೆಟ್ ಆಗಿ ಮಾಡಲಾಗ್ತಾ ಇದೆ. ಯಾರು ಸಿದ್ದರಾಮಯ್ಯನವರನ್ನ ಈ ಪ್ರಕರಣದಲ್ಲಿ ಸಿಕ್ಸಿಕ ಹೊರಟ ಶಕ್ತಿ ಖರ್ಗೆಯವರನ್ನು ಕೂಡ ಟಾರ್ಗೆಟ್ ಮಾಡುತ್ತೆ.
ಸೊ ಆ ಕಾರಣಕ್ಕಾಗಿಯೇ ಕಳೆದ 2 ದಿನಗಳಿಂದ ಖರ್ಗೆ ವಾಪಸ್ ಬರ್ತಾರಾ, ಖರ್ಗೆಯವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರಾ, ಈ ರೀತಿಯ ಸುದ್ದಿಗಳನ್ನು ಹರಿಬಿಡಲಾಗ್ತಾ ಇದೆ. ಅದರ ಜೊತೆಗೆ ಖರ್ಗೆಯವರ ಕೌಟುಂಬಿಕ ಟ್ರಸ್ಟ್ ಇದೆಯಲ್ಲ, ಆ ಟ್ರಸ್ಟ್ ವಿಚಾರದಲ್ಲೂ ಕೂಡ ಒಂದು ವಿವಾದವನ್ನು ಸೃಷ್ಟಿಸಲಾಗ್ತಾ ಇದೆ. ಇದರ ಹಿಂದೆ ಇರುವ ಮನಸ್ಸುಗಳ ಬಗ್ಗೆ ಆಲೋಚನೆ ಮಾಡಿ. ಒಬ್ಬ ಹಿಂದುಳಿದ ವರ್ಗದ ನಾಯಕರನ್ನು ಮುಗಿಸಿ, ಎರಡನೇದಾಗಿ ಒಬ್ಬ ಹಿರಿಯ ದಲಿತ ನಾಯಕರನ್ನು ಮುಗಿಸ್ಬೇಕು. ಇದು ಇದರ ಹಿಂದಿರುವ ಷಡ್ಯಂತ್ರ ಶಕ್ತಿಗಳು. ಈ ಗೇಮ್ ಪ್ಲಾನ್ ರೂಪಿಸುತ್ತಿರುವಂಥವರು ಅವರ ಸಿಸ್ಟಮೆಟಿಕ್ ಆಗಿ ಹ್ಯಾಕೆ ಕೆಲಸ ಮಾಡ್ತಿದ್ದಾರೆ ಅನ್ನೋ ತಾವು ಗಮನಿಸಬೇಕು. ಸಿದ್ದರಾಮಯ್ಯನವರನ್ನ ಫೈನ್, ಅವರ ವಿರುದ್ಧ ಪ್ರಕರಣ ಈಗ ನಡೀತಾ ಇದೆ, ಇನ್ನೊಂದು ಆಗ್ತಾ ಇದೆ. ಆದರೆ ಆ ಮೂವರು ದೂರುದಾರರ ಪರವಾಗಿ ನ್ಯಾಯಾಲಯದಲ್ಲಿ ವಾದ ಮಾಡುತ್ತಿರುವ ವಕೀಲರುಗಳು ಯಾರು, ಅವರ ಸಂಬಂಧ ಏನು? BJP ಸರ್ಕಾರ ಇದ್ದಾಗ ಯಾವ ವಕೀಲರು ಯಾರ ಪರವಾಗಿ ಇದ್ದರು, ಅದನ್ನು ಗಮನಿಸ್ತಾ ಹೋಗಿ. ಅದರ ಜೊತೆಗೆ ಈ ವಕೀಲರುಗಳು ಬಹಳಷ್ಟು ಜನ ಪರ್ ಅಪಿಯರೆನ್ಸ್ಗೆ ತೆಗೆದುಕೊಳ್ಳುವ ದುಡ್ಡಿದೆಯಲ್ಲ, ಅದು ಒಬ್ಬ ಸಾಮಾನ್ಯ RTI ಕಾರ್ಯಕರ್ತ ದುಡ್ಡು ಕೊಡೋಕೆ, ಫೀಸ್ ಕೊಡೋಕ್ಕೆ ಸಾಧ್ಯನಾ? ಯೋಚಿಸಬೇಕಾದಲ್ವಾ? ಅದಿಲ್ಲ ಅಂತಂದರೆ ದೊಡ್ಡ ದೊಡ್ಡ ಲಾಯರ್ಗಳು ಈ ಪ್ರಕರಣದಲ್ಲಿ ಬಂದು ಈ ಯಾರು ಇವರಿದ್ದಾರೆ, ದೂರುದಾರರಿದ್ದಾರೆ, ಅವರ ಪರವಾಗಿ ವಾದ ಮಾಡ್ತಾರೆ ಅಂದರೆ ಅವರ ಫೀಸ್ಗಳನ್ನು ಕಟ್ಟುವವರು ಯಾರು? ಆ ಹಣ ಕಟ್ಟುವ ಶಕ್ತಿ ಅವ್ರಿಗೆ ಇದೆಯಾ? ಬಹಳ ಮುಖ್ಯ ಪ್ರಶ್ನೆ ಅಲ್ವಾ? ಅಬ್ರಹಾಂ ಅವರು ಬಿಡಿ, ಅವರು ಮೊದಲಿಂದ ಇದನ್ನೇ ಮಾಡ್ತಾ ಬಂದವರು, ಆಯಿತಾ? ಅದರ ಬಗ್ಗೆ ನಾನು ಮಾತನಾಡಕ್ಕೆ ಹೋಗಲ್ಲ. ಅದು ಬಿಟ್ಟು ಉಳಿದಿಬ್ಬರ ದೂರುದಾರಿದ್ದಾರಲ್ಲ, ಅವ್ರಿಗೆ ಆ ಶಕ್ತಿ ಇದೆಯಾ? ಅವರ ಪರವಾಗಿ ಯಾವ್ಯಾವ ವಕೀಲರುಗಳು ನ್ಯಾಯಾಲಯದ ಮುಂದೆ ಹಾಜರಾಗಿದ್ದಾರೆ ನೋಡಿ, ಅವರ ಫೀಸನ್ನು ಕೊಡುವ ಶಕ್ತಿ ಅವರಿಗಿದೆ ಅಥವಾ ಇದರ ಹಿಂದೆ ಬೇರೆಯವರು ಯಾರಿದ್ದಾರೆ? ಇನ್ಯಾವುದೇ ಶಕ್ತಿ ಇರಬೇಕಲ್ವ? ಅದು ಪ್ರಬಲವಾದ ರಾಜಕೀಯ ಶಕ್ತಿ ಆಗಿರಬೇಕು, ಅವರಿಗೆ ಪ್ರಬಲವಾದ ಆರ್ಥಿಕ ಸಂಪನ್ಮೂಲ ಇರಬೇಕು. ಸಾಮಾನ್ಯ ಜನ ಇದನ್ನು ಎಷ್ಟರ ಮಟ್ಟಿಗೆ ಮಾಡೋದಕ್ಕೆ ಸಾಧ್ಯ? ಆಯಿತು, ಸಿದ್ದರಾಮಯ್ಯನವರ ವಿಚಾರದಿಂದ ಖರ್ಗೆ ಅವರ ವಿಚಾರಕ್ಕೆ ಬರೋಣ. ಖರ್ಗೆ ಅವರ ಸಿದ್ಧಾರ್ಥ ಟ್ರಸ್ಟ್ ಏನಿದೆ ಅದು ಅತಿ ಹಳೆಯ ಟ್ರಸ್ಟ್ಗಳಲ್ಲಿ ಒಂದು. ಆ ಟ್ರಸ್ಟು ಗುಲ್ಬರ್ಗಾದಲ್ಲಿ ಬೌದ್ಧ ವಿಹಾರವನ್ನು ಅತ್ಯದ್ಭುತವಾಗಿ ಸ್ಥಾಪಿಸಿದೆ, ಅನುಮಾನ ಬೇಕಾಗಿಲ್ಲ. ಹಾಗೇನೆ ರಾಹುಲ್ ಖರ್ಗೆ ಅವರು ಏನಿದ್ದಾರೆ ಅವರ ಟ್ರಸ್ಟನ್ನು ನೋಡ್ಕೊತಾರೆ. ಆ ಟ್ರಸ್ಟ್ ಏನಿದೆ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಚಾರ ಕೂಡ ಮಾಡುತ್ತೆ, ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಡ್ತಾರೆ. ಗುಲ್ಬರ್ಗಾದ ಬೌದ್ಧ ವಿಹಾರದಲ್ಲಿ ದಲಾಯಿ ಲಾಮಾ ಕೂಡ ಬಂದು ಹೋಗಿದ್ದಾರೆ.
ಹಲವು ರೀತಿಯ ಕಾರ್ಯಗಳನ್ನು ಅದು ಮಾಡ್ತಾ ಇದೆ, ಅನುಮಾನ ಬೇಕಲ್ಲ. ಅದ್ರ ಜೊತೆಗೆ ಖರ್ಗೆ ಅವರು ಅರಸು ಕಾಲದಲ್ಲಿ ಆ ಕಾಲದ ರಾಜಕಾರಣಿಯವರು, ಅವರ ಬದ್ಧತೆಯನ್ನು ಪ್ರಶ್ನಿಸೋಕ್ಕೆ ಸಾಧ್ಯ ಆಗಲ್ಲ. ಹಾಗಿದ್ರೆ ಅವರೇ ಯಾಕೆ ಟಾರ್ಗೆಟ್ ಆಗ್ತಿದ್ದಾರೆ ನೋಡಿ, ಎಂಥ ಇದರ ಹಿಂದಿರುವುದು ನೋಡಿ. ಖರ್ಗೆಯವರ ವಿರುದ್ಧ ಮಾತನಾಡೋದಕ್ಕೆ BJP Chalavadi Narayana Swamy ಅವರನ್ನ ಬಿಡುತ್ತೆ. ಇದರದ್ದೆಲ್ಲ ಇದರ ಸೂಕ್ಷ್ಮಗಳನ್ನು ಅರ್ಥ ಮಾಡ್ಕೊತ ಹೋಗ್ಬೇಕು. ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಬಿಡು ಅಂದರೆ ಒಬ್ಬ ದೇಶದ ಪ್ರಮುಖ ದಲಿತ ನಾಯಕನನ್ನು ಹಣಿಯೋದಕ್ಕೆ ಇನ್ನೊಬ್ಬ ದಲಿತ ನಾಯಕನನ್ನು ಬಿಡಲಾಗುತ್ತೆ. ಈ ವಿಚಾರದಲ್ಲಿ ಉಳಿದ BJPಯ ಪ್ರಮುಖ ನಾಯಕರು ಮುಂದೆ ಬರಲ್ಲ. ಛಲವಾದಿ ನಾರಾಯಣ ಸ್ವಾಮಿಯವ್ರನ್ನ ಅದಕ್ಕೆ ಇಟ್ಟುಕೊಂಡಿದ್ದಾರನೋ ಎನ್ನುವಂತೆ ಅವರನ್ನು ಅಖಾಡಕ್ಕೆ ಇಳಿಸಲಾಗುತ್ತೆ. ಹಾಗೆ ನೋಡಿದರೆ ಛಲವಾದಿ ನಾರಾಯಣ ಸ್ವಾಮಿಯವರು ರಾಜಕೀಯವಾಗಿ ಮುಂದೆ ಬರುವುದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಅವರು ಸುಮ್ಮನೆ ಕ್ಲೇಮ್ ಮಾಡ್ಕೋತಾರೆ, ಖರ್ಗೆಯವರು ನನ್ನ ಗುರು ಅಲ್ಲ, ನನ್ನ ಗುರು ಬಂಗಾರಪ್ಪ. ಎಸ್, ಬಂಗಾರಪ್ಪನವರ ಜೊತೆಗಿದ್ದಿದ್ದು ನಿಜ, ನಾರಾಯಣ ಸ್ವಾಮಿ ಇಲ್ಲ ಅಂತಲ್ಲ. ಸೊ ಬಂಗಾರಪ್ಪನವರ ಪಕ್ಷದಲ್ಲಿ ಚುನಾವಣೆಗೆ ನಿಂತು ಬಿದ್ದಿದ್ದು ನಿಜ, ಅದು ಸುಳ್ಳಲ್ಲ. ಆದರೆ ಅವರನ್ನು ರೈಲ್ವೆ ಮಂಡಳಿಯ ಅಧಿಕಾರಕ್ಕೆ ತೆಗೆದುಕೊಂಡು ಕೂಡ್ರಿಸಿದವರು ಯಾರು? ಖರ್ಗೆ ಅವರಲ್ವಾ? ಅವರನ್ನು ಇನ್ಯಾವುದೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲಾಖೆಗೆ ಸಂಬಂಧಪಟ್ಟದ್ದು ಯಾವುದೋ ಒಂದು ಬೋರ್ಡಿಗೆ ತಗೊಂಡೋಗಿ ಕೂಡ್ರಿಸಿದವರು ಯಾರು? ಮಲ್ಲಿಕಾರ್ಜುನ ಖರ್ಗೆ ಅವರಲ್ವಾ? ಯಾವತ್ತು ಯಾವ ಸಂದರ್ಭದಲ್ಲಿ ನೋಡಿದರು ಖರ್ಗೆ ಮನೆಯ ಬಾಗಿಲಲ್ಲಿ ನಿಂತಿದ್ದವರು ಇದೇ ಛಲವಾದಿ ನಾರಾಯಣ ಸ್ವಾಮಿ ಅಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲಿನ ಪ್ರಧಾನ ಕಾರ್ಯದರ್ಶಿಯಿಂದ ಹಿಡಿದು ಹಲವು ಹುದ್ದೆಗಳನ್ನು ಛಲವಾದಿ ನಾರಾಯಣ ಸ್ವಾಮಿಗೆ ಕೊಡಿಸಿದವರು ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರಲ್ವಾ? ಹಾಗಿದ್ರೆ ಆಗ ಯಾವತ್ತು ನೋಡಿದರೂ ಖರ್ಗೆಯವರ ಮನೆ ಬಾಗಿಲಿನಲ್ಲಿ ಈ ಛಲವಾದಿ ನಾರಾಯಣ ಸ್ವಾಮಿ ಯಾಕೆ ನಿಲ್ತಿದ್ರು? ಯೋಚಿಸ್ಬೇಕಲ್ವ? ಅದೇ ಛಲವಾದಿ ನಾರಾಯಣ ಸ್ವಾಮಿಯವರು ಏನು ಬೇರೆ ಬೇರೆ ರಾಜಕೀಯ ಕಾರಣಕ್ಕೆ BJPಗೆ ಹೋಗಿ ಸೇರಿದ್ರು, ಫೈನ್. ಆ BJP ಅವರನ್ನು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ರು, ಸುಳ್ಳಲ್ಲ. ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರನ್ನಾಗಿ BJP ಮಾಡಿದ್ರು, ಸುಳ್ಳಲ್ಲ. ಇದೆಲ್ಲ ಮಾಡಿದರೆ ಹಿಂದಿನ ಉದ್ದೇಶ ಏನು? ಅದರ ಹಿಂದಿರುವ ಷಡ್ಯಂತ್ರ ಜಾಣತನಗಳೇನು? ಬಹಳ ಸರಳವಾದದ್ದು. ಛಲವಾದಿ ನಾರಾಯಣಸ್ವಾಮಿ ಅವರನ್ನು BJP ಬಿಟ್ಟಿದ್ದು ಮೊದಲು ಸಿದ್ದರಾಮಯ್ಯನವರನ್ನು ಹಣಿಯುವುದಕ್ಕೆ, ಮಣಿಸೋದಕ್ಕೆ ಸಾಧ್ಯ ಆಗುತ್ತಂತ. ಸೆಕೆಂಡ್, ಖರ್ಗೆಯವರನ್ನ ಮಣಿಸುವುದಕ್ಕೆ ಸಾಧ್ಯ ನಾನು. ಅಂದರೆ ಖರ್ಗೆ ಮತ್ತು ಸಿದ್ದರಾಮಯ್ಯನವರ ವಿರುದ್ಧ ಬಳಸಿಕೊಳ್ಳುವುದಕ್ಕಾಗಿಯೇ ಈ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನು ಅಖಾಡಕ್ಕೆ ಇಳಿಸಲಾಗಿದೆ, ಅವರನ್ನು ವಿಧಾನ ಪರಿಷತ್ತಿನ ನಾಯಕರನ್ನಾಗಿ ಮಾಡಲಾಗಿದೆ. ಇದರ ಹಿಂದಿರುವುದು BJPಗೆ ಗೊತ್ತಿದೆ, ತಾವೇ ಹೋಗ್ಬಿಟ್ಟು ಖರ್ಗೆ ಅವರ ವಿರುದ್ಧನೋ ಸಿದ್ದರಾಮಯ್ಯನವರ ವಿರುದ್ಧ ನೇರವಾಗಿ ಏನೋ ಮಾಡೋಕ್ಕೆ ಹೋಗ್ಬಿಟ್ರೆ ತಮಗೆ ಏನನ್ಸುತ್ತೆ ಅಂದರೆ, ಓ ಇವರು ಹಿಂದುಳಿದ ವರ್ಗ ದಲಿತರ ವಿರೋಧಿಗಳು ಅನಿಸುತ್ತೆ. ಅಂದರೆ BJP ಹಿಂದುಳಿದ ವರ್ಗದವರ ಮತ್ತು ದಲಿತರ ವಿರೋಧಿಗಳು ಅನ್ನೋದ್ರಲ್ಲಿ ಯಾವ ಅನುಮಾನನೂ ಬೇಕಾಗಿಲ್ಲ. ಆದರೆ ಅದಕ್ಕೆ ಬಳಸಿಕೊಳ್ಳುತ್ತಿರುವ ಅಸ್ತ್ರ ಈ ಛಲವಾದಿ ನಾರಾಯಣ ಸ್ವಾಮಿ. ಇವರಿಗೆ ಅರ್ಥ ಆಗಬೇಕಾದ ಎರಡು ಮೂರು ವಿಚಾರಗಳಿದ್ದು, ಇವತ್ತಿನ ರಾಜಕಾರಣದಲ್ಲಿ, BJP ರಾಜಕಾರಣದಲ್ಲಿ, ಸಂಘ ಪರಿವಾರದ ರಾಜಕಾರಣದಲ್ಲಿ ದಲಿತ ನಾಯಕರತ್ವವನ್ನು ಮತ್ತು ಹಿಂದುಳಿದ ವರ್ಗದ ನಾಯಕತ್ವವನ್ನು ಹತ್ತಿಕ್ಕುವುದಕ್ಕಾಗಿ ತಮ್ಮನ್ನು ಬಳಸಿಕೊಳ್ಳಲಾಗುತ್ತಿದೆ ಅಂತ ಒಂದು ಅರಿವು ಈ ಛಲವಾದಿ ನಾರಾಯಣ ಸ್ವಾಮಿಗೆ ಇರಬೇಕಾಗಿತ್ತು. ಅದು ಅವರಿಗಿಲ್ಲ. ಅಂದರೆ ಈ ಡಿವೈಡ್ ಆ್ಯಂಡ್ ರೂಲ್ ಅಂತ ಬ್ರಿಟಿಷರದ್ದು ಒಂದು ತತ್ವ ಇದೆ ನೋಡಿ. ಸೊ ಈ ಡಿವೈಡ್ ಆ್ಯಂಡ್ ರೂಲ್ ತತ್ವವನ್ನು ಬಹಳ ಸ್ಪಷ್ಟವಾಗಿ ಅನುಷ್ಠಾನಕ್ಕೆ ತರುತ್ತಿದ್ದುದು ಇದೇ BJP ಮತ್ತು ಸಂಘ ಪರಿವಾರ. ಇವರು ಬ್ರಿಟಿಷರ ಪರವಾಗಿದ್ದವರು, ಸ್ವಾತಂತ್ರ್ಯ ಚಳವಳಿಗೆ ವಿರೋಧವಾಗಿದ್ದವರು. ಅದರಂತೆ ಬ್ರಿಟಿಷರ ಈ ಒಂದು divide and rule and divide ಇದೆಯಲ್ಲ, ಆ ತತ್ವವನ್ನು ತಮ್ಮ ಒಳಗಡೆ ಆಹ್ವಾನಿಸಿಕೊಂಡಿದ್ದೇ BJP Sangh Parivar. They are using that. ಆದರೆ ಇವರಿಗೆ ಇದು ಅರ್ಥ ಆಗಲ್ಲ. ಈ ಛಲವಾದಿ ನಾರಾಯಣ ಸ್ವಾಮಿ ಅಂತವರಿಗೆ ಅವರಿಗೆ ಈ ಸ್ವಾರ್ಥದಿಂದ, ಅವರ ಸ್ವಾರ್ಥ ರಾಜಕಾರಣದ ಮಾತ್ರ ಒಟ್ಟಾರೆ ಇಡೀ ದಲಿತ ಮತ್ತು ಹಿಂದುಳಿದ ರಾಜಕಾರಣವನ್ನು ಮುಗಿಸುವ ಒಂದು ಯತ್ನ, ಒಂದು ಹುನ್ನಾರ ಇದರ ಹಿಂದಿದೆ ಅನ್ನೋದು ಅರ್ಥನೇ ಆಗಲ್ಲ. ಅದಕ್ಕಿದು ಬಹಳ ಈಸಿ ಆದದ್ದು, ಇದು ಬಳಸಿಕೊಳ್ಳೋದು ಬಹಳ ಈಸಿ. ಅದನ್ನು ಮಾಡ್ತಾ ಇದೆ. ಈಗ ಖರ್ಗೆ ಕುಟುಂಬ ಟಾರ್ಗೆಟ್ ಆಗಿದೆ. ಸೊ ಇದು ಸ್ಪಷ್ಟವಾಗಿ ಒಂದು ತಿಳ್ಕೊಬೇಕು, ಟ್ರಸ್ಟ್ ಕುಟುಂಬದ ಟ್ರಸ್ಟ್ ಅನುಮಾನ ಬೇಕಾಗಿಲ್ಲ. ಆ ಟ್ರಸ್ಟ್ ಏನು ಕೆಲಸ ಮಾಡ್ತಾ ಇದೆ, ಒಂದು ಅದು ಬೌದ್ಧ ಧರ್ಮದ ಪ್ರಚಾರವನ್ನು, ಅದಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮವನ್ನು, ಬೌದ್ಧ ವಿಹಾರವನ್ನು ಮಾಡ್ತಾ ಇದೆ. ಸೊ ಬೌದ್ಧ ಧರ್ಮವನ್ನು ಇವ ಮನಸ್ಥಿತಿಯ ಜನ, BJP RSS ಮನಸ್ಥಿತಿಯ ಜನ ಇದ್ದಾರೆ ನೋಡಿ, ಅವರು ಬುದ್ಧನನ್ನು ವಿಷ್ಣುವಿನ ಅವತಾರ ಅಂತ ಹೇಳಿದರು, ಬೌದ್ಧ ಧರ್ಮವನ್ನು ವಿರೋಧಿಸ್ತಾರೆ. ಅವರಿಗೆ ಆಂತರಿಕವಾಗಿ ಬೌದ್ಧ ಧರ್ಮ ಆಗಲ್ಲ, they don't like it. ಯಾಕಂದರೆ ಬೌದ್ಧ ಧರ್ಮ ಸನಾತನ ಧರ್ಮದ ವಿರೋಧಿಯಾಗಿದೆ. ಸೊ ಬುದ್ಧ ಇಡೀ ನೀವು ಹಾಗೆ ನೋಡಿದ್ರೆ ವಿಶ್ವದಲ್ಲೇ ವೈಚಾರಿಕ ಧರ್ಮ ಯಾವುದಾದ್ರೂ ಇದ್ದರೆ ಅದು ಬೌದ್ಧ ಧರ್ಮ. ಅದು ಬೌದ್ಧನ ಸಿ ಅವರು ಅದನ್ನು ನೀವು ಓದ್ತಾ ಹೋದರೆ it is ultimate. ಆ ಕಾರಣಕ್ಕೆ ಬೌದ್ಧ ಧರ್ಮದ ಬಗ್ಗೆ ಈ ಸನಾತನವಾದಿಗಳಿಗೆ ಭಯ ಇದೆ. ಎಲ್ಲರೂ ಬೌದ್ಧ ಧರ್ಮದ ಬೋಧನೆಗಳನ್ನು ಅರ್ಥ ಮಾಡ್ತಾ ಹೋಗ್ಬಿಟ್ರೆ ನಾವು ಹೊರಟೋಗ್ಬಿಡ್ತೀವಿ.
ಸೊ ಬೌದ್ಧ ಧರ್ಮ ವೈಚಾರಿಕ ಧರ್ಮ, ಅದು ಜನರಲ್ಲಿ ವೈಚಾರಿಕತೆಯನ್ನು, ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ತಾ ಹೋಗುತ್ತೆ. ಯಾವಾಗ ಜನರಲ್ಲಿ ಈ ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆ ಬೆಳೀತಾ ಹೋಗುತ್ತೋ ಅವರು ಈ ಮೂಢನಂಬಿಕೆಯಿಂದ ಹೊರಗಡೆ ಬರ್ತಾರೆ. ಈ ಮೂಢನಂಬಿಕೆಯಿಂದ ಹೊರಗಡೆ ಬರುವುದೇ ಈ ಮೂಢರಿಗೆ ಅಪಾಯಕಾರಿಯಾಗಿ ಕಾಣುತ್ತೆ. ಜನ ಮೂಢನಂಬಿಕೆಯಲ್ಲಿ ಇದ್ದಷ್ಟು ದಿನ ಇವರು ಏನು ಬೇಕಾದರೂ ಮಾಡು, ಇವರು ಬದುಕು ಭಾಳ ಚೆನ್ನಾಗಿ ನಡೆಯುತ್ತೆ. ಯಾಕೆಂದರೆ ಜನ ಮೂಢರಾಗಿದ್ದರೆ ಮಾತ್ರ ಇಂಥವ್ರಿಗೆ ಲಾಭ ಆಗೋದು. ಆದ್ದರಿಂದ ಯಾವುದೇ ಕಾರಣಕ್ಕೆ ಹೊರಗೆ ಬರ್ಬೋದು. ಈಗ 2-3 ಕಾಂಪ್ಲೆಕ್ಸ್ ಆದ ಇಶ್ಯೂಗಳಿವೆ ಟಾರ್ಗೆಟ್ ಮಾಡೋದು. ಸೊ ಅದರದ್ದು ಒಂದು ಅಲ್ಟಿಮೇಟ್ ಅದು ಹಿಂದುಳಿದ ವರ್ಗದವರು ಮತ್ತು ದಲಿತರ ನಡುವೆ ಒಡಕುಟ್ಟಿಸ್ಬೇಕು ಅನ್ನೋದಕ್ಕೆ ಇದಕ್ಕಿದ್ದಾಗೆ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಮಾಧ್ಯಮನ ಬಳಸ್ಕೊಂಡು ಇದು ಮಾಡ್ತಾ ಹೋಗೋದು. ಆ ಟ್ರಸ್ಟ್ ಬಗ್ಗೆ ಎಸ್, ಆ ಟ್ರಸ್ಟ್ನಲ್ಲಿ ವ್ಯತ್ಯಾಸ ಆದರೆ ಕ್ರಮ ತಗೊಳ್ಳಿ, ಕಾನೂನು ಪ್ರಕಾರ ಏನಾಗಬೇಕು. But they doing a good job. Siddhartha Trust is doing a good job. So ಅದಕ್ಕೇನಿದೆ ಅದನ್ನು ಕರ್ಟೈಲ್ ಮಾಡೋಕೆ, ಒಂದು ಬೌದ್ಧ ಧರ್ಮದ ಪ್ರಚಾರ ಮಾಡೋ ಒಂದು ಸಂಸ್ಥೆಯನ್ನು ಹೇಗೆ ಇದು ಮಾಡಬೇಕು, ಅವರ ಕಾರ್ಯಚಟುವಟಿಕೆಯನ್ನು ಹೇಗೆ ಇದು ಮಾಡಬೇಕು, ಅವ್ರನ್ನ ಮಾನಸಿಕವಾಗಿ ಹೇಗೆ ಕುಗ್ಗಿಸ್ಬೇಕು, ಅದರ ಜೊತೆಗೆ BJP ಮತ್ತು RSS ಎಜೆಂಡಾಗಳನ್ನು ಹೇಗೆ ಅನುಷ್ಠಾನಗೊಳಿಸಬೇಕು, ಅದಕ್ಕೆ ಖರ್ಗೆ ಅವರನ್ನ ಟಾರ್ಗೆಟ್ ಮಾಡೋವಂಥದ್ದು. ಇದನ್ನು ಹಿಂದುಳಿದ ವರ್ಗದವರು, ದಲಿತರು ಅರ್ಥ ಮಾಡ್ಕೋಬೇಕು. ನಮ್ಮವರ ವಿರುದ್ಧ ನಮ್ಮವ್ರನ್ನೇ ಎತ್ತು ಕಟ್ತಾ ಇದ್ದಾರೆ ಅನ್ನೋದು ಅವ್ರ ಅರಿವು ಆದರೆ ಆಗ ಅದರ ಸ್ಥಿತಿ ಬೇರೆ. ಆದರೆ ಸ್ವಲಾಭಕ್ಕಾಗಿ ಅದು ಗೊತ್ತಾದರೂ ಗೊತ್ತಾಗದಂತೆ ಇರುವಂಥದ್ದು. ಈಗ ನೋಡಿ, ಈ ಸಿದ್ದರಾಮಯ್ಯನವ್ರ ವಿರುದ್ಧ ಏನೋ ಜಗಳ ಮಾಡೋದಕ್ಕೆ ಹೋಗ್ಬಿಟ್ಟು ಆ ಕುಮಾರನನ್ನು ಮಂತ್ರಿ ಮಾಡೋನು ತಗೊಂಡು ಹೋಗ್ಬಿಟ್ಟು ಆ ಕಡೆ ಇಳಿಸ್ಬಿಟ್ಟು ಸಿದ್ದರಾಮಯ್ಯನವ್ರ ವಿರುದ್ಧ ನಿಲ್ಲಿಸಿ ಒಂದು ಪಾದಯಾತ್ರೆ ಮಾಡಿಸಿ ಎಳಿಸಿ ಎಳಿಸಿ ಅವ್ರ ನಡುವೆ ಗಲಾಟೆ ಆಗಂಗೆ ಮಾಡಾಕ್ಬಿಡೋದು. ಅಂದರೆ ಸಿದ್ದರಾಮಯ್ಯನ ವಿರುದ್ಧ ಕುಮಾರನನ್ನು ಕಟ್ಟೋದು, ಸೊ ಖರ್ಗೆ ವಿರುದ್ಧ ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಎತ್ತು ಕಟ್ಟೋದು, ಅವ್ರನ್ನ ಬಿಡೋದು. ಸೊ ಅವರೆಲ್ಲ ಹೊಡ್ಕತಾ ಇರ್ಬೇಕಾದ್ರೆ ಇವ್ರು ಕುತ್ಕೊಂಡು ಜೈ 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 ಶ್ರೀರಾಮಚಂದ್ರ ಜೈ ಆಂಜನೇಯ ಪಠಣ ಮಾಡ್ತಾ ಕೂತಿರೋದು. This is the politics, this is the politics. Yes, ಇದು ಅರ್ಥ ಆಗದಿದ್ದರೆ ಏನು ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಈ ಬಲಿ ಕೊಡೋದಕ್ಕೆ ಈ ಬಲಿ ಆಗುವವರು ಮತ್ತು ಬಲಿ ಕೊಡುವವರು ಯಾರು ಅನ್ನೋದು ಭಾಳ ಭಾಳ ಇಂಪಾರ್ಟೆಂಟ್ ಆದ್ದು. ಅದಕ್ಕೆ ಬೇಕಾದ ಹಾಗೆ ವ್ಯವಸ್ಥೆ ಮಾಡೋದು, ಬಲಿಪೀಠವನ್ನು ಸಿದ್ಧಪಡಿಸೋದು. ಖರ್ಗೆಯವರು ಕರ್ನಾಟಕದ ರಾಜಕಾರಣದ ಹಿರಿಯ ವ್ಯಕ್ತಿ. ಖರ್ಗೆ ಮತ್ತು ಅವರ ಫ್ಯಾಮಿಲಿಯನ್ನು ಟಾರ್ಗೆಟ್ ಮಾಡ್ತಾ ಅವರ ವಿರುದ್ಧ ದಲಿತ ನಾಯಕರನ್ನ ಎತ್ತು ಕಟ್ಟುವ ಈ ರಾಜಕಾರಣ. Think it over. ನಾನು ಹೇಳಿದ ಈ ಮಾತುಗಳ ಬಗ್ಗೆ ಆಲೋಚನೆ ಮಾಡಿ. ನಾನು ಹೇಳಿದ ಸತ್ಯನ ಸುಳ್ಳ ನೋಡಿ. ಅದರ ಜೊತೆಗೆ ಇಡೀ ರಾಜಕಾರಣದ ಹಿಂದಿನ ಹುನ್ನಾರವನ್ನು, ಅದರ ಹಿಂದಿರುವ ಜಾತೀಯತೆಯನ್ನು, ಅದರ ಹಿಂದಿರುವ ಕೋಮುವಾದವನ್ನು, ಅದರ ಹಿಂದಿರುವ ಷಡ್ಯಂತರವನ್ನು, ಅದರ ಹಿಂದಿರುವ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಯತ್ನಿಸಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಶುಭರಾತ್ರಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.